ಕುಮಟಾ ತಾಲೂಕಿನ ಕತ್ಕಾಲ್ ಕಬ್ಬರ್ಗಿ ಕ್ರಾಸ್ನ ಮುರ್ಗೋಳಿಯಲ್ಲಿ ನಾಡ ಬಂದೂಕು ಸಿಡಿದು ಯುವಕನೋರ್ವ ಮೃತಪಟ್ಟ ಘಟನೆ ಶನಿವಾರ ನಸುಕಿನ ಜಾವ ನಡೆದಿದೆ. ಕಬ್ಬರ್ಗಿ ಕ್ರಾಸ್ ಮುರ್ಗೊಳ್ಳಿ ನಿವಾಸಿ ಪ್ರಥಮ್ ಸುಬ್ಬಾನಾಯ್ಕ್ ಮೃತಪಟ್ಟ ದುರ್ದೈವಿಯಾಗಿದ್ದಾನೆ. ಈತನು ಮನೆಯ ಸಮೀಪದಲ್ಲೇ ಕೋಳಿ ಫಾರ್ಮ್ ಅನ್ನ ಇಟ್ಟುಕೊಂಡಿದ್ದು, ಈ ಕೋಳಿ ಫಾರ್ಮ್ಗೆ ರಾತ್ರಿ ವೇಳೆಯಲ್ಲಿ ಹೆಬ್ಬಾವು ನುಗ್ಗಿದೆ. ಈ ಹೆಬ್ಬಾವನ್ನು ಹೊಡೆಯಲು ನಾಡ ಬಂದೂಕಿನಿಂದ ಶೂಟ್ ಮಾಡುವ ಸಂದರ್ಭದಲ್ಲಿ ಮಿಸ್ ಫೈರ್ ಆಗಿ ಈತನಿಗೆ ತಗಲಿ ಮೃತಪಟ್ಟಿದ್ದಾನೆ ಎಂದು ಹೇಳಲಾಗುತ್ತಿದೆ. ಜೋರಾಗಿ ಮಳೆ ಕೂಡ ಬೀಳುತ್ತಿದ್ದರಿಂದ ಶೂಟ್ ಆದ ಶಬ್ದ ಕೂಡ ಬಂದಿರಲಿಲ್ಲ. ಕೋಳಿ ಫಾರ್ಮ್ ಬಳಿ ನೋಡಿದಾಗ ಈತ ಬಿದ್ದಿದ್ದ. ಆತನನ್ನು ಅಲ್ಲಿಂದ ಎತ್ತುಕೊಂಡು ಬಂದು ನೋಡಿದಾಗ ಬಂದೂಕಿನಿಂದ ಗುಂಡು ನಾಟಿ ಮೃತಪಟ್ಟಿರುವುದು ಗಮನಕ್ಕೆ ಬಂದಿದೆ ಎಂದು ಮೃತನ ಕುಟುಂಬಸ್ಥರು ಪೊಲೀಸರಿಗೆ ಮಾಹಿತಿ ನೀಡಿದ್ದಾರೆ ಎನ್ನಲಾಗಿದೆ. ಕುಮಟಾ ಠಾಣೆ ಪೊಲೀಸರು ಈ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಆತನ ಸ್ನೇಹಿತರನ್ನ ವಿಚಾರಣೆಗಾಗಿ ಠಾಣೆಗೆ ಕರೆದೊಯ್ದ ಮಾಹಿತಿ ಇದೆ. ಕೋಳಿ ಫಾರ್ಮ್ನಲ್ಲಿ ಹೆಬ್ಬಾವು ಬಂದಿದ್ರಿಂದೋ ಅಥವಾ ಕಾಡು ಪ್ರಾಣಿಗಳ ಶಿಕಾರಿಗೆ ಹೋದಾಗ ಈ ಅವಘಡ ಸಂಭವಿಸಿತೋ ಎಂಬುದರ ಬಗ್ಗೆಯೂ ಪೊಲೀಸರು ವಿಚಾರಣೆ ನಡೆಸಿದ್ದಾರಂತೆ. ಒಟ್ಟಾರೆ ಪೊಲೀಸರು ಈ ಬಗ್ಗೆ ತನಿಖೆ ಕೈಗೊಂಡಿದ್ದು, ಸಮಗ್ರ ವಿಚಾರಣೆ ಬಳಿಕವೇ ಸತ್ಯಾಸತ್ಯತೆ ತಿಳಿದು ಬರಬೇಕಿದೆ. Canara Plus News, Kumta.